ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಹೂಡಿಕೆ ಹೇಗೆ? ಬಡ್ಡಿ ಎಷ್ಟು? ಭಾರತದಲ್ಲಿ ಮಹಿಳೆಯರನ್ನ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಮುಂಚೂಣಿಗೆ ತರಲು ಮತ್ತು ಆರ್ಥಿಕ ಭದ್ರತೆಯನ್ನು ಒದಗಿಸಲು ಕೇಂದ್ರ ಸರ್ಕಾರ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಜಾರಿಗೆ ತಂದಿದೆ. ಸುಕನ್ಯಾ ಸಮೃದ್ಧಿ ಯೋಜನೆ ಸ್ಪರ್ಧಾತ್ಮಕ ಬಡ್ಡಿ ದರಗಳೊಂದಿಗೆ ತೆರಿಗೆ ಮುಕ್ತ ಸರ್ಕಾರಿ ಉಳಿತಾಯ ಯೋಜನೆಯಾಗಿದೆ. ಈ ಯೋಜನೆಯ ಸಹಾಯದಿಂದ ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯದ ಆರ್ಥಿಕ ಅಗತ್ಯಗಳಿಗಾಗಿ ನೀವು ಗಮನಾರ್ಹ ಮೊತ್ತವನ್ನು ಉಳಿಸಬಹುದು. ಪ್ರತಿ ಕುಟುಂಬದಲ್ಲಿ ಎಷ್ಟು ಖಾತೆಗಳನ್ನು ತೆರೆಯಬಹುದು? 1 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮತ್ತು 10 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಇಬ್ಬರು ಹೆಣ್ಮಕ್ಕಳ ಹೆಸರುಗಳೊಂದಿಗೆ ಪೋಷಕರು ಪ್ರತಿ ಕುಟುಂಬಕ್ಕೆ 2 ಖಾತೆಗಳನ್ನು ರಚಿಸಬಹುದು. ಇನ್ನು ಬಡ್ಡಿ ದರ ಹೇಗೆ? ಖಾತೆಯು ಪ್ರಸ್ತುತ 8%ರಷ್ಟು ಬಡ್ಡಿ ದರವನ್ನು ಪಾವತಿಸ್ತಾ ಇದೆ. ಅಲ್ಲದೆ ಕ್ಯಾಲೆಂಡರ್ ವರ್ಷದಲ್ಲಿ ಖಾತೆಯಲ್ಲಿ ಠೇವಣಿ ಮಾಡಿದ ಗರಿಷ್ಠ ಮೊತ್ತ 1.5 ಲಕ್ಷ ರೂಪಾಯಿ. ಎಸ್ಎಸ್ಟಿಐನಲ್ಲಿನ ಠೇವಣಿಗಳು ವಾರ್ಷಿಕ ಬಡ್ಡಿಯನ್ನು ಪಡಿತವೆ. ಇದು ಖಾತೆಯಲ್ಲಿ ತೆರೆದ ದಿನಾಂಕದಿಂದ 21 ವರ್ಷಗಳವರೆಗೆ ಪರಿಪಕ್ವಗೊಳ್ತದೆ. ಮತ್ತೊಂದೆಡೆ ಎಸ್ಎಸ್ಟಿಐ ಖಾತೆಯಲ್ಲಿ ಠೇವಣಿಗಳನ್ನು ತೆರೆದ ದಿನಾಂಕದಿಂದ 15 ವರ್ಷಗಳವರೆಗೆ ಮಾತ್ರ ಮಾಡಬಹುದು. ಇನ್ನು 50 ಲಕ್ಷ ರೂಪಾಯಿಗಳ ನಿಧಿಯನ್ನು ಉಳಿಸೋದು ಹೇಗೆ? ಸುಮಾರು 50 ಲಕ್ಷ ರೂಪಾಯಿಗಳ ನಿಧಿಯನ್ನು ರಚಿಸಲು ನೀವು 15 ವರ್ಷಗಳವರೆಗೆ ವಾರ್ಷಿಕವಾಗಿ 1,11,370 ರೂಪಾಯಿಗಳನ್ನು ಹೂಡಿಕೆ ಮಾಡಬೇಕಾಗ್ತದೆ. ಉದಾಹರಣೆಗೆ ನಿಮ್ಮ ಮಗಳಿಗೆ ಈಗ 1 ವರ್ಷವಿದ್ರೆ ನೀವು 2038ರವರೆಗೆ ಹೂಡಿಕೆ ಮಾಡಬೇಕಾಗ್ತದೆ. ಇದರರ್ಥ 15 ವರ್ಷಗಳಲ್ಲಿ ನೀವು ಸುಮಾರು 16,70,550 ರೂಪಾಯಿ ಠೇವಣಿ ಇಡಲಾಗುವುದು. 8%ರಷ್ಟು ಸ್ಥಿರ ವಾರ್ಷಿಕ ಬಡ್ಡಿಯೊಂದಿಗೆ ನೀವು ಒಟ್ಟು 33,29,617 ಬಡ್ಡಿಯನ್ನು ಪಡೆದುಕೊಂಡು ಮೆಚುರಿಟಿ ಸಮಯದಲ್ಲಿ ನೀವು ಹೂಡಿಕೆ ಮಾಡಿದ ಮೊತ್ತ 16,70,550 ರೂಪಾಯಿ ಇರುತ್ತೆ. ಬಡ್ಡಿ ಮೊತ್ತದೊಂದಿಗೆ 33,29,617 ರೂಪಾಯಿ ನಿಮ್ಗೆ ಬರುತ್ತೆ. ಈ ಎಣಿಕೆಯಲ್ಲಿ ನೀವು ಪಡೆಯುವ ಮೊತ್ತವು 50,00,167 ರೂಪಾಯಿ.